ಮಿಥುನ ರಾಶಿ. ಈ ರಾಶಿಯವರಾದ ತಾವು ಈ ದಿನ ಭೂಮಿ ಖರೀದಿ, ವಾಹನ ಖರೀದಿ, ವ್ಯಾಪಾರದಲ್ಲಿ ಹೊಸ ವ್ಯವಹಾರವನ್ನು ಸೇರಿಸಿಕೊಳ್ಳುವಂತಹ ವ್ಯಾಪಾರಸ್ಥರಿಗೆ ಅವಕಾಶ, ಅಧಿಕಾರಿಗಳಿಗೆ ಮೇಲಾಧಿಕಾರಿಗಳು ಉನ್ನತ ಸ್ಥಾನಮಾನ, ಪ್ರಮೋಷನ್ಗಳನ್ನು ಪಡೆದುಕೊಳ್ಳುವಂತಹ ಸಾಧ್ಯತೆಗಳು ಹೆಚ್ಚಿನದ್ದಾಗಿ ಕಾಣಿಸ್ತಾ ಇದೆ. ಅದರಿಂದ ಮಿಥುನ ರಾಶಿಯವರು ಈ ದಿನದ ಸಮಯಕ್ಕೆ ಮಹತ್ವವನ್ನು, ಸಾಧನೆಗೆ ಮಹತ್ವವನ್ನು ಕೊಟ್ಟರೆ ಇಷ್ಟಾರ್ಥ ಸಿದ್ಧಿಯಾಗುವ ದಿನ. ಅದರಿಂದಾಗಿ ತಾವು ಈ ದಿನ ಮಾಡಬೇಕಾದಂತಹ ದೈವಿಕ ಆರಾಧನೆ, ತಾವು ಸುಬ್ರಹ್ಮಣ್ಯ ದೇವರ ಪ್ರಾರ್ಥನೆಯನ್ನು ಮಾಡುವುದು, ಹಾಗೆಯೇ ದುರ್ಗಾದೇವಿಯ ಆರಾಧನೆಯಿಂದ ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ಕರ್ಕಾಟಕ ರಾಶಿ. ನಿಮಗೆ ಈ ದಿನ ನಿಮ್ಮ ಸಾಧನೆಗೆ ಒಳ್ಳೆಯ ಅವಕಾಶಗಳು, ಉತ್ತಮ ಫಲಗಳು, ಒಳ್ಳೆಯ ಅಪರಿಚಿತರ ಮತ್ತು ದೂರ ಸ್ಥಳದಿಂದ ಆಪ್ತಮಿತ್ರರ ಸಂದರ್ಶನಗಳು, ವ್ಯವಹಾರದಲ್ಲಿ ಅತಿ ಉತ್ತಮವಾದ ನಿರ್ಣಯಗಳು, ವಿವಾಹ ವಿಚಾರದಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳುವಿಕೆ, ಆರ್ಥಿಕ ಸ್ಥಿತಿಯ ಪ್ರಗತಿಯನ್ನು ಕಾಣುವಿಕೆ, ಬಹಳ ದಿನದಿಂದ ಕೆಲಸವಿಲ್ಲದೇ ಇರುವ ನಿಮಗೆ ಉದ್ಯೋಗ ಪ್ರಾಪ್ತಿಯಾಗುವ ಎಲ್ಲ ಲಕ್ಷಣಗಳು ಈ ದಿನ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇವತ್ತು ತಾವು ಹೆಚ್ಚಿನ ಪ್ರಯತ್ನ, ಸಾಧನೆ ಮತ್ತು ನಿಮ್ಮ ಇಷ್ಟಾರ್ಥಕ್ಕೆ ಅನುಗುಣವಾದ ಫಲಗಳು ವ್ಯಾಪಾರಸ್ಥರಿಗೂ ಚೆನ್ನಾಗಿದೆ, ಉದ್ಯೋಗದಲ್ಲಿರುವವರಿಗೂ ಚೆನ್ನಾಗಿದೆ. ವಾಣಿಜ್ಯ ವ್ಯವಹಾರ, ಕರೆಂಟಿನ ಎಲಕ್ ಎಲೆಕ್ಟ್ರಿಕ್ ಎಲೆಕ್ಟ್ರಾನಿಕ್ ಈ ವಿಭಾಗದವರಿಗೂ ಈ ದಿನ ಬಹುತೇಕವಾಗಿ ಕರ್ಕಾಟಕ ರಾಶಿಯವರಿಗೆ ಒಳ್ಳೆಯ ಫಲ ಇದೆ. ತಾವು ಈ ದಿನ ಮಾಡಬೇಕಾದ ದೈವಿಕ ಆರಾಧನೆ ಶನಿದೇವರ ಆರಾಧನೆ, ಇಲ್ಲವೇ ಮುಖ್ಯಪ್ರಾಣ ಆಂಜನೇಯ ದೇವರ ಆರಾಧನೆಯ ಫಲ ಒಳ್ಳೆಯ ಫಲ ಉಂಟಾಗುತ್ತೆ.